ಈ ಹಿಂದೆನೂ ಕೂಡ ಅವರು ವಾಗ್ದಾಳಿ ಮಾಡ್ಕೊಳ್ತಾ ಬಂದಿದ್ದಾರೆ.
ನೋಡಿ, ಅದನ್ನೇ ಹೇಳ್ತಾರದು.
ಶಕುನಿ ಅಂತ ಕೂಡ ಮಾತಾಡಿದ್ದಾರೆ.
ಈಗ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಪ್ರತಿ ದಿವಸ ಮಾತಾಡಿ ಮಾತಾಡಿ ನೂ ಬರೀ ಅರವತ್ತೈದು ಅರವತ್ತಾರು ಸೀಟ್ ಬಂತು. ಇದಕ್ಕೆ ಕಾರಣ ಇಂಥವ್ರಿಂದಲೇ. ಸುಮ್ಮನೆ ಏನು ಬ ನಾಲಿ ಎಲುಬಿಲ್ಲದ ನಾಲಿಗೆ ಅಂತೇಳಿ ಏನು ಬೇಕಂತ ಮಾತಾಡೋದಲ್ಲ. ಈ ನಾಲಿಗೆಗೂ ಮಿದುಳಿಗೆ ಅವ್ರಿಗೆ ಲಿಂಕೇ ಇಲ್ಲ. ಆ ರೀತಿ ಅರೆ ಹುಚ್ಚಂತೆ ಮಾತಾಡ್ತಿದ್ದಾರೆ. ಇಂಥವ್ರನ್ನ ನಿಮಾನ್ಸ್ ಹಾಸ್ಪಿಟ್ಲಿಗೆ ಸೇರಿಸೋದು ಭಾಳ ಉತ್ತಮ ಅನಿಸುತ್ತೆ. ಆಮೇಲೆ ಕೋವಿಡ್ನಲ್ಲಿ ನೋಡಿ, ಯಡಿಯೂರಪ್ಪನವ್ರು ಕೋವಿಡ್ ಬಂತು, ನಮಗೂ ಕೋವಿಡ್ ಬಂತು, ಎರಡೆರಡು ಬಾರಿ ಬಂತು. ನಾವೆಲ್ಲಿ ಚಿಕಿತ್ಸೆ ಪಡೆದ್ವಿ? ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದ್ವಿ. ಚಿಕಿತ್ಸೆ ಪಡೆದು ನಾವು ಮನೆಯಲ್ಲಿದ್ವಿ ಎಂಟು ಹದಿನೈದು ದಿವಸ ಎಂಟು ದಿವಸ. ಆದರೆ ನೀವು ಹೋಗಿದ್ದು ಎಲ್ಲಿಗೆ? ಐಷಾರಾಮಿ ಆಸ್ಪತ್ರೆಗೆ ಹೋಗಿ ಮಲಗಿದ್ರಿ. ಎಂಟು ಲಕ್ಷ ಯಡಿಯೂರಪ್ಪನಿಗೆ ಕೊಟ್ರ, ಸರ್ಕಾರ ಕೊಟ್ರ? ಅರೆ, ನಿಮಗೆ ಐಷಾರಾಮಿ ಆಸ್ಪತ್ರೆ ಬೇಕಾಯ್ತು, ಅದಕ್ಕೆ ಹೋಗಿ ಮಲಗಿದ್ರಿ. ಈ ರೀತಿ ಗಾಳಿಯಲ್ಲಿ ಗುಂಡು ಹೊಡೆಯೋದು ಬಿಡಬೇಕು. ಕಾಂಗ್ರೆಸ್ ಸರ್ಕಾರ ಜೊತೆ ಕೈ ಜೋಡಿಸಿ. ಇವತ್ತು ನಿಮ್ಮ ಹೋರಾಟ, ನಮ್ಮ ಹೋರಾಟ, ಭಾರತೀಯ ಜನತಾ ಪಾರ್ಟಿ ಹೋರಾಟ ಕಾಂಗ್ರೆಸ್ ವಿರುದ್ಧ ಸಂಘರ್ಷ ಮಾಡಬೇಕು. ಕಾಂಗ್ರೆಸ್ ರಾಜ್ಯದಲ್ಲಿ ಸಂಪೂರ್ಣ ವಿಫಲವಾಗಿದೆ. ಬರಗಾಲದ ತತ್ತರಿಸಿ ಹೋಗಿದ್ದಾರೆ. ಇನ್ನೂರ ಇಪ್ಪತ್ತ್ಮೂರು ತಾಲೂಕು, ಇನ್ನೂರ ಇಪ್ಪತ್ತ್ಮೂರು ತಾಲೂಕಿಗೆ ಹಣ ಬಿಡುಗಡೆ ಆಗಿಲ್ಲ. ಎರಡು ಸಾವಿರ ರೂಪಾಯಿ ಅಂದರು, ಎರಡು ರೂಪಾಯಿನೇ ಬಿಡುಗಡೆ ಮಾಡಿಲ್ಲ. ಇದೇ ನಮ್ಮ ಸರ್ಕಾರ ಯಡಿಯೂರಪ್ಪನವ್ರು ಇದ್ದಾಗ ಒಂದು ಎಕರೆಗೆ ಹದಿಮೂರು ಸಾವಿರ ರೂಪಾಯಿ ಬಿಡುಗಡೆ ಮಾಡಿದರು. ಇವತ್ತು ಕಾಂಗ್ರೆಸ್ ಸರ್ಕಾರ ಹಣ ಬಿಡುಗಡೆ ಆಗಿಲ್ಲ. ಜಮೀರ್ ಅಹಮದ್ ಹೇಳಿಕೆಗಳು ಎಷ್ಟು ವಿಕೃತ ಹೇಳಿಕೆಗಳು. ಸಿದ್ದರಾಮಯ್ಯನವರು ಹತ್ತು ಸಾವಿರ ಕೋಟಿ ಅಂತ ಹೇಳಿದರು ಮೌಲ್ಯಗಳು ಸಮಾವೇಶದಲ್ಲಿ. ಇದನ್ನು ಟೀಕೆ ಮಾಡಿದ್ರೆ ಇದ್ರದ್ದು ಹೋರಾಟ ಮಾಡಬೇಕು.
ಸರ್, ಈಗ ಸೂಕ್ತ ಕ್ರಮಕ್ಕೆ ಆಗ್ರಹ ಮಾಡ್ತಾರೆ ಸರ್ ಯತ್ನಾಳ್ ವಿರುದ್ಧವಾಗಿ ಸರ್.
ಸರ್, ಹೋರಾಟ ಮಾಡ್ಬೇಕಾಗಿದೆ ಯಾರು ಸರ್?
ಕಾಂಗ್ರೆಸ್ ವಿರುದ್ಧ ಕಾಂಗ್ರೆಸ್ ವಿರುದ್ಧ ರಾಜ್ಯದ ಅಧ್ಯಕ್ಷರ ಕೈ ಜೋಡಿಸಿ ಅವರ ಜೊತೆಗಿದ್ದು ನಾವು ಹೋರಾಟ ಮಾಡಬೇಕು.
ಪ್ರತಿಪಕ್ಷ ನಾಯಕರು, ರಾಜ್ಯಾಧ್ಯಕ್ಷ ಅಥವಾ ಯತ್ನಾಳ ಸರ್?
ನಮ್ಮ ಸಂಘರ್ಷ ಕಾಂಗ್ರೆಸ್ ವಿರುದ್ಧ, ನಮ್ಮ ಸಂಘರ್ಷ ಕಾಂಗ್ರೆಸ್ ವಿರುದ್ಧ ಹೋರಾಟವಿನ ಈ ರೀತಿ ದಿನಕ್ಕೊಂದು ಹೇಳಿಕೆ ಕೊಟ್ಟರೆ ಎಲ್ಲ ಒಂದು ಕಡೆ ಕಾಂಗ್ರೆಸ್ಸಿನ ಫಲಾನುಭವಿಯವರು, ಕಾಂಗ್ರೆಸ್ಸಿನ ಫಲಾನುಭವಿಯಾಗಿ ಕಾಂಗ್ರೆಸ್ ಏಜೆಂಟರ ಮಾತಾಡ್ತಿದ್ದಾರೆ. ಇದು ಸರಿಯಲ್ಲ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ನಾನು.